ದಾರಿ ಕೇಳುವ ನೆಪದಲ್ಲಿ ವೃದ್ದೆಯ ಸರಗಳ್ಳತನಕ್ಕೆ ವಿಫಲ ಯತ್ನ. ನಾಗಮುನ್ನೋಳಿ ಗ್ರಾಮದಲ್ಲಿ ಅಪರಿಚಿತ ವ್ಯಕ್ತಿಗಳಿಂದ ಕೃತ್ಯ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ನಾಗರಮುನ್ನೋಳಿ ಗ್ರಾಮ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ವೃದ್ದೆಯ ಬಳಿ ದಾರಿ ಕೇಳಲು ಬಂದ ಆಗಂತುಕರು ವೃದ್ದೆಯ ಕೊರಳಿಗೆ ಕೈ ಹಾಕಿ ಮಾಂಗಲ್ಯ ಸರ ಕದಿಯಲು ಇಬ್ಬರು ಯುವಕರಿಂದ ಯತ್ನ ನಡೆದಿದೆ. ಕೂಡಲೇ ಜೋರಾಗಿ ಕೂಗಿ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ಕೂಲಿ ಕಾರ್ಮಿಕರ ಗಮನ ಸೆಳೆದ ವೃದ್ಧೆ ವೃದ್ದೆಯ ಧ್ವನಿ ಕೇಳಿ ಸ್ಥಳಕ್ಕೆ ಧಾವಿಸಿದ ಸ್ಥಳೀಯರು.
ಏ ಬೇಡ ಯಾಕ ಜರ ತಡ್ಕೋರಿ, ಗಾಡಿ ನಂಬ ಗಾಡಿ ತರ್ಬೇಕ, ಗಾಡಿ ತಂದ ಇವ್ರ ಎಂಟ್ರಿ ಜಾತಕ ಸಿಗ್ತೈತಿ.
ಈ ಮಗನ ನಾನು ಹೊಲಸತ್ತು ಅಂತ ಕರ್ಕೊಂಡ್ ಗಾಡಿ ಹೊಡಿ ಹೊಳಿ ಹೊಡಿತಿದ್ದಿಲ್ಲ ಗಾಡಿ. ಏ ಗಾಡಿ ನೀನ ಹಿಂದ್ ಕೂತಿದ್ಯಾ, ನೀನ ಹೊಳಿ ಹೊಡಿ ಹೊಳಿ ಹೊಡಿತ ನೀನ ಅಂದ್ಯ, ಹೊಳಿ ಹೊಡಿ ಐದ್ ಹಣ್ಣು ತಾತ ನೀನ ಅಂದಿಲ್ಲ.
ಯಾವ್ರ ಯಾವ್ದ್ರಿ ಇವ್ರ?
ಗಾಡಿ
ಆಯ್ ಒಬ್ಬಾಕಿದಾಳ ಮಾಡ್ಲಂಗಾರ.
ಹೊಡಿ ಹೊಡಿ ಈ ಮಗ ಹಿಡ ಹೊಡ್ಯಾದ ಗಾಡಿ ಮುಂದೆ ಹತ್ತ ಹೊಡ್ರಿ ಅವ್ರ. ಈ ಮಗ ಹಿಂದ್ ತಿರ್ಕೊಂಡ್ ಮಾತ್ರ ಇದಾವ.
ಆ ಸಾಲೆ
ಯಾವ ಯಾವ ಊರಿಗೆ ಸಂಬಂಧ ಸಾಲಿ ಅದ? ಅದ ಯಾವ ಊರಿಗೆ ಸಂಬಂಧ ಅದ? ಆ ಊರು ಯಾವ ಊರಿಗೆ ಸಂಬಂಧ ಸಾಲಿ ಅದ? ಆ ಊ- ಆ ಸಾಲಿ ಯಾವ ಊರಿಗೆ ಸಂಬಂಧ? ಆಲಕ್ ಆಲಕ್ನೂರ್ ಸಂಬಂಧ, ನೆಲ್ಜಿಗೆ ಸಂಬಂಧ? ಎರಡು ಸಂಬಂಧ.
ಗಾಡಿ ಗಾಡಿ ನೀ ಓಡ್ಯಾಕೊಂಡಿದ್ಯಾ? ಓಡ್ಯಾಕ ಹೋಗಿರಿ. ನೀನ್ ಎರಡು ಸಲ ನಿನ್ ಮಕ್ಕಳಿಗೆ ನೀನ್ ಎರಡು ಸಲ ಬೆನ್ನತ್ತ ನಾವು.
ಕಳ್ಳರನ್ನ ವಿದ್ಯುತ್ ಕಂಬಕ್ಕೆ ಕಟ್ಟಿ ಹಾಕಿ ಧರ್ಮದೇಟು ನೀಡಿದ ಸಾರ್ವಜನಿಕರು. ಬಳಿಕ ಚಿಕ್ಕೋಡಿ ಪೊಲೀಸರಿಗೆ ಮಾಹಿತಿ ನೀಡಿದ ಸಾರ್ವಜನಿಕರು. ಚಿಕ್ಕೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. Ajit Khot, K N N news, Chikkodi.